ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ ಜ್ಯೋತಿಷಾಲಯ ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿತಸ ಗುರುಜಿ ಮಾಡುವ ನಮಸ್ಕಾರಗಳು. ವಾರದ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ವಾರದ ಫಲಾಫಲಗಳಲ್ಲಿ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವ ರೀತಿಯಲ್ಲಿರುತ್ತೆ ಎಂಬುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ನೋಡ್ತಕ್ಕಂಥ ವೀಕ್ಷಕರಲ್ಲಿ ಒಂದು ಮನವಿ, ಈ ನಮ್ಮ ಎಸ್ ಎಸ್ ವಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಒತ್ತಿ, ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳು ನಿಮಗೆ ಸಿಗುವಂಥದ್ದಾಗುತ್ತೆ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಮಿಥುನ ರಾಶಿಯವರಿಗೆ ಈ ವಾರದ ಫಲಾಫಲಗಳಲ್ಲಿ ಗ್ರಹ ಸ್ಥಿತಿಗಳ ಅನುಗುಣವಾಗಿ ನೋಡೋಣ. ಮೊದಲನೇದಾಗಿ ಗ್ರಹಗಳು ಯಾವ್ಯಾವ ರಾಶಿಯಲ್ಲಿ ಇರೋದು ಅಂತ ನೋಡೋದಾದರೆ, ಶನಿ ಮಹಾಶಯರು ಮೀನರಾಶಿಯಲ್ಲಿದ್ದಾರೆ. ಅವರ ಜೊತೆಗೆ ಚಂದ್ರ ಕೂಡ ಈ ಒಂದು ಸೋಮವಾರದಿಂದ ಸಂಚಾರ ಪ್ರಾರಂಭ ಆಗ್ತಾ ಇದೆ. ಇನ್ನು ಗುರು ಬಂದುಬಿಟ್ಟು ನಿಮಗೆ ಕರ್ಕಾಟಕ ರಾಶಿಯಲ್ಲಿ ಇದ್ದಾರೆ, ಕೇತು ಸಿಂಹ ರಾಶಿಯಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ತುಲಾ ರಾಶಿಯಲ್ಲಿ ರವಿ ಮತ್ತು ಶುಕ್ರ ಸಂಚಾರ ನಡೀತಾ ಇದೆ. ವೃಶ್ಚಿಕ ರಾಶಿಯಲ್ಲಿ ಬುಧ ಮತ್ತು ಕುಜ ಇದ್ದಾರೆ, ರಾಹು ಕುಂಭ ರಾಶಿಯಲ್ಲಿ ಇದ್ದಾರೆ. ಈ ಎಲ್ಲ ಗ್ರಹಗಳ ಸ್ಥಿತಿಗಳ ಅನುಗುಣವಾಗಿ ಈ ವಾರದ ಫಲಾಫಲಗಳು ಮಿಥುನ ರಾಶಿಯವರಿಗೆ ಹೇಳೋದಾದರೆ, ನಿಮಗೆ ಒಂದಿಷ್ಟು ಅಂದರೆ ಹೊಸದಾಗಿ ವಿಷಯಗಳನ್ನು ಕಲಿಯುವಂಥವ್ರಾಗ್ತೀರಾ. ಈ ವಾರ ಸ್ವಲ್ಪ ಮನಸ್ಸು ಬದಲಾವಣೆಗೊಳ್ತಾ ಇದೆ. ನಾವು ಆಲ್ರೆಡಿ ನವೆಂಬರ್ ಮಾಸಿಕ ಭವಿಷ್ಯದಲ್ಲಿ ಹೇಳ್ಬಿಟ್ಟಿದ್ವಿ, ಕೆಲವೊಂದಿಷ್ಟು ಬದಲಾವಣೆ ಗಾಳಿ ಬೀಸ್ತಾ ಇದೆ ಅಂತ. ಆ ಬದಲಾವಣೆ ಗಾಳಿ ಈ ಮಂಡೇ ಯಂತ್ರ ನಿಮಗೆ ಅತಿ ವೇಗದಲ್ಲಿ ಸಿಗುವಂಥದ್ದಾಗತ್ತೆ. ಅಂದರೆ ಒಂದು ಸ್ವಲ್ಪ ಎನ್ಕರೇಜ್ ಅಂತೀವಲ್ಲ, ಒಂದು ಮನೆಯಂತ್ರ ಸಿಗುವಂಥದ್ದಾಗತ್ತೆ, ನೀವು ಕೆಲಸ ಮಾಡುವಂತಹ ಒಂದು ಸ್ಥಳದಲ್ಲಿ ಸಿಗುವಂಥದ್ದಾಗತ್ತೆ. ಹಾಗೂ ನಿಮ್ಮದೇ ಆದಂಥ ಒಂದು ಸಂಪರ್ಕ ಇರುತ್ತಲ್ಲ, ಯೂನಿಟ್ ಅಂತಿರೋ ಅಥವಾ ಸ್ನೇಹಿತರ ಒಂದು ಕೂಟ ಅಂತಿರೋ, ಈಗ ಹೇಗೆ ವಾಟ್ಸಪ್ ಗ್ರೂಪು, ಫೇಸ್ಬುಕ್ಕು, ಆ ರೀತಿಯಲ್ಲಿ ಒಂದು ಗ್ರೂಪ್ ಇರುತ್ತೆ. ಆ ಗ್ರೂಪಲ್ಲಿ ನೀವು ತುಂಬ ಆ್ಯಕ್ಟಿವ್ ಆಗಿ ಕಾಣುವಂಥವ್ರಾಗ್ತೀರ ಈ ವಾರ ಅಂತಲೇ ಹೇಳ್ಬೋದು. ಈ ಒಂದು ಸಮಯದಲ್ಲಿ ನಿಮ್ಮ ಒಂದು ಆಲೋಚನೆಗೆ ಹೊಸ ಹೊಸ ಪ್ಲ್ಯಾನಿಂಗ್ ನಡೀತಾ ಇರುತ್ತೆ. ನಾವು ಮುಂಚೆನೇ ಹೇಳಿಬಿಟ್ಟಿದ್ದೀವಿ, ಪ್ಲ್ಯಾನಿಂಗ್ ತುಂಬ ಇರುತ್ತೆ ಈ ವಾರ ಅಥವಾ ಈ ತಿಂಗಳು ಅಂತಲೇ ಹೇಳಿದ್ದೀವಿ. ಸೊ ಈ ಒಂದು ಮಿಥುನ ರಾಶಿಯವರಿಗೆ ಈ ಒಂದು ವಾರ ತುಂಬ ಹೊಸ ಹೊಸ ರೀತಿಯ ಐಡಿಯಾ, ಹೊಸ ಹೊಸ ರೀತಿಯ ಪ್ಲ್ಯಾನಿಂಗು, ಹೊಸ ಹೊಸ ಉಪಾಯಗಳು, ಹೊಸ ಹೊಸ ರೀತಿಯಲ್ಲಿ ಒಂದಿಷ್ಟು ಕಲಿಕೆಗಳು ನಿಮಗೆ ಪ್ರಾರಂಭ ಆಗುವಂಥದ್ದಾಗತ್ತೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮಾತಿನಲ್ಲಿ ಒಂದಿಷ್ಟು ಬದಲಾವಣೆಯನ್ನು ಕಾಣುವಂಥವ್ರಾಗ್ತೀರ. ತುಂಬ ಸೊಗಸಾಗಿ, ಮೃದುವಾಗಿ, ಮೆದುವಾಗಿ, ಒಂಥರ ಈ ಕೇಳ್ತಾ ಇದ್ದರೆ ಕೇಳಬೇಕನ್ಸುತ್ತೆ ಮಿಥುನ ರಾಶಿಯವರ ಒಂದು ಜಾತಕರ ಮಾತುಗಳು. ಅಂದರೆ ಅಷ್ಟು ಸ್ಪಷ್ಟವಾಗಿ, ನಿಖರವಾಗಿ ಮತ್ತು ಸೌಮ್ಯವಾಗಿ, ಅಂದರೆ ಯಾವುದೇ ಕರ್ಕಶ ರೀತಿಯಲ್ಲಿ ಇರೋದಿಲ್ಲ. ತುಂಬ ನೀಟಾಗಿ, ಕ್ಲೀನಾಗಿ ಮಾತುಗಳನ್ನು ಆಡುವಂಥವ್ರಾಗ್ತೀರಾ. ಯಾರಿಗೂ ಮನಸ್ಸನ್ನು ನೋಯಿಸದೇ ಇರುವಂತಹ ಮಾತುಗಳು, ಎಲ್ಲರೂ ಇಷ್ಟಪಡುವಂತಹ ಮಾತುಗಳು, ನಿಮ್ಮ ಒಂದು ಗೌರವ ಹೆಚ್ಚು ಮಾಡಿಕೊಳ್ಳುವಂತಹ ಮಾತುಗಳು, ಹಾಗೂ ನಿಮ್ಮ ಕೆಲಸಕ್ಕೆ ಯಾವುದೇ ಅಡ್ಡಿ ಆತಂಕ ಬರದೇ ಇರುವಂತಹ ಮಾತುಗಳು ಈ ವಾರ ಬರುವಂಥದ್ದಾಗತ್ತೆ. ಅಂದರೆ ಮಾತಿನ ಮೂಲಕ ನೀವು ಈ ವಾರ ಕೆಲವೊಂದಿಷ್ಟು ಜಯಗಳನ್ನು ತಂದುಕೊಳ್ತೀರಾ. ಯಾರಿಗೂ ಈ ಒಂದು ವಾರ ಮನಸ್ಸಿನಿಂದ ಬೇಜಾರು ಮಾಡಲು ಇಷ್ಟಪಡೋದಿಲ್ಲ. ಅದು ಯಾರದೇ ಕುಟುಂಬ ಸದಸ್ಯರಿರಲಿ, ನಿಮ್ಮ ಸ್ನೇಹಿತರಿರಲಿ, ನಿಮ್ಮ ಕೊಲೀಗ್ ಇರಲಿ, ಎಲ್ಲದಕ್ಕೂ ನೀವು ಏನು ಮಾಡ್ತೀರಾ, ಓಕೆ ಮಾಡೋಣ ಅಂತ ಒಂದು ಸಹಾನುಭೂತಿ ಅಂತ ಹೇಳ್ತೀವಿ. ಏ ಒಂಥರ ಅದೇನೋ ಇನ್ನೋಸೆಂಟ್ ರೀತಿಯಲ್ಲಿ ಅದನ್ನು ತುಂಬ ಅಚ್ಚುಕಟ್ಟಾಗಿ ಈ ವಾರ ನಿಭಾಯಿಸುವಂಥವ್ರಾಗ್ತೀರ. ಅಂದರೆ ನಿಮಗೆಲ್ಲ ವಿಷಯ ಗೊತ್ತು, ನಾವು ಮುಂಚೆನೇ ಎಲ್ಲ ಹೇಳ್ಬಿಟ್ಟಿದ್ದೇವೆ. ಮಿಥುನ ರಾಶಿಯವರು ಏಕಕ ಏನಂತೀರ, ಸಕಲ ಕಲಾವಲ್ಲಭ, ಏಕಲ್ಲ ಸಕಲ, ಅಂದರೆ ಎಲ್ಲ ವಿಷಯಗಳು ಗೊತ್ತು. ಬಟ್ ನೀವು ನಿಮ್ಮ ಒಂದು ಬುದ್ಧಿವಂತಿಕೆಯಂತ್ರ ಇರೋ ಒಂದು ಅಟ್ಮಾಸ್ಫಿಯರಲ್ಲಿ ನಿಮ್ಮತನವನ್ನು ಕನ್ವರ್ಟ್ ಮಾಡಿಕೊಂಡು ಪ್ರೆಸೆಂಟ್ ಮಾಡ್ತೀರಲ್ಲ, ಅದು ತುಂಬ ವಿಶೇಷವಾಗಿರುತ್ತೆ. ಅಂದರೆ ನಿಮ್ಮ ಒಂದು ಗೌರವಕ್ಕೂ ಚ್ಯುತಿ ಬರಬಾರ್ದು, ಬೇರೆಯವರ ಒಂದು ಗೌರವಕ್ಕೂ ಚ್ಯುತಿ ಬರಬಾರ್ದು, ಇಬ್ಬರದು ಒಂದು ರೀತಿ ಚೆನ್ನಾಗಿ ಮೂಡುವಂಥದ್ದಾಗಬೇಕು, ಪ್ಲಸ್ ನಿಮ್ಮದು ಹೈಲೈಟ್ ಆಗಿರಬೇಕು. ಇದು ನಿಮ್ಮ ಒಂದು ಕಾನ್ಸೆಪ್ಟ್ ಮಿಥುನ ರಾಶಿಯವರು. ಎಲ್ಲ ಮಿಥುನ ರಾಶಿಯವರು ಇದೇ ಇರೋದು ಮೇನ್ ಕಾನ್ಸೆಪ್ಟ್. ಏನಂದರೆ ಎಲ್ಲರ ಜೊತೆ ಸೇರೋದಲ್ಲದೆ ಆ ಗುಂಪಿನಲ್ಲಿ ನೀವು ಸ್ವಲ್ಪ ಎಲ್ಲೋ ಒಂದು ಲೆವೆಲ್ ಜಾಸ್ತಿ ಇರುವಂಗೆ ನೋಡ್ಕೊಳ್ತೀರಾ. ಸೊ ಅದು ಪ್ರತಿಯೊಂದು ಮಿಥುನ ರಾಶಿಯಲ್ಲಿ ಅದೊಂದು ಸ್ಪೆಷಲ್ ಹೈಲೈಟೆಡ್ ವಿಚಾರ ಅಂತಲೇ ತಿಳ್ಕೊಳ್ಳಿ. ಎಲ್ಲವೂ ಹೇಳಿದ್ದೀನಿ ನಾನು. ಬಟ್ ಇಲ್ಲಿ ಈ ವಾರ ಯಾಕೆ ನಾನು ಅದು ಹೇಳ್ತಾ ಇದ್ದೀನಿ ಅಂದರೆ, ಈ ವಾರ ಅದೇ ಇರೋದು ಸ್ಪೆಷಲ್. ಅಂದರೆ ನೀವು ಎಲ್ಲೂ ನಿಮ್ಮತನವನ್ನು ಸಪ್ರೇಟಾಗಿ ತೋರಿಸ್ತಾ ಇಲ್ಲ, ಒಂದು ಯೂನಿಟಾಗಿ ತೊಗೊಂಡೋಗ್ತಾ ಇದ್ದೀರಾ. ಅಂದರೆ ಒಂದು ಒಗ್ಗೂಡುವಿಕೆಯಲ್ಲಿ ತೊಗೊಂಡೋಗ್ತಾ ಇದ್ದೀರಾ. ಎಲ್ಲರನ್ನ ಮೆಚ್ಚುಗೆ ಗಳಿಸಿ, ಸೊ ಈ ರೀತಿ ಮಾಡಿದರೆ ಹೀಗಿರುತ್ತೆ, ಹೀಗೆ ಮಾಡಿದರೆ ನಮ್ಗೆ ಅನುಕೂಲ ಆಗುತ್ತೆ, ನಾವು ಈ ಒಂದು ದಾರಿಯಲ್ಲಿ ಹೋದರೆ ಬೇಗ ಡೆಸ್ಟಿನೇಷನ್ ರೀಚ್ ಆಗ್ತೀವಿ, ಅಥವಾ ಈ ಕೆಲಸವನ್ನು ನಾವು ಈ ರೀತಿ ಮಾಡಿದರೆ ನಮಗೆ ವಿತಿನ್ ಡೆಡ್ಲೈನಲ್ಲಿ ಎಲ್ಲವನ್ನು ಮುಗಿಸ್ಲಿಕ್ಕೂ ಸಾಧ್ಯ ಆಗುತ್ತೆ ಎಂಬುದನ್ನು ತುಂಬ ಅಚ್ಚುಕಟ್ಟಾಗಿ ಕ್ಲಾರಿಟಿ ವೈಸು ಯಾವುದೇ ಒಂದು ಅನುಮಾನ, ಡೌಟು ಏನೂ ಬರದೇ ಇರುವಂಗೆ ನೀಟಾಗಿ ಮುಗಿಸ್ತೀರಾ. ಪ್ಲಸ್ ಇಲ್ಲಿ ನಿಮ್ಮ ಮಾತು ಮುಗಿದ ನಂತರ ಎಲ್ಲರ ಬಾಯಲ್ಲಿ ನಿಮ್ಮ ಮಾತುಗಳೇ ಅನುಕರಣೆ ಆಗುವಂಥದ್ದಾಗತ್ತೆ. ಈ ಇಡೀ ವಾರ ಹೇಗೆ ಒಂದು ನ್ಯೂಸು ಬೆಳಗ್ಗೆಯಿಂದ ಸಾಯಂಕಾಲ ಹಾಕಿ ಚಿಂಗಮ್ ಹಾಕಿ ಎಳಿತಾ ಇರ್ತಾರೆ, ಹಾಗೆ ನಿಮ್ಮ ಮಾತುಗಳು ಪ್ರತಿಯೊಬ್ಬರು ಇದನ್ನೇ ಫಾಲೋ ಅಪ್ ಮಾಡ್ತಾರೆ. ಅಯ್ಯೋ ಅವ್ರು ಹೇಳಿದ್ರಲ್ಲ ಅದೇ ರೀತಿ ಮಾಡೋದು ತುಂಬ ಉತ್ತಮ, ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ, ಹಾಗೆ ಹೀಗೆ ಕಂಟಿನ್ಯೂ ಟ್ವೆಂಟಿ ಫೋರ್ ಸೆವೆನ್ ನಡೆದಂಗೆ ನಿಮ್ಮ ಮಾತುಗಳು ಅವ್ರಿಗೆ ಒಂಥರ ವೇದವಾಕ್ಯ ಆಗೋಗ್ಬಿಟ್ಟಿರುತ್ತೆ. ಅದನ್ನೇ ಅವರೆಲ್ಲ ಕಡೆ ಹೇಳ್ಕೊಂಡು ಹೋಗ್ತಾ ಇರ್ತಾರೆ. ಇದರಿಂದ ನಿಮ್ಮ ವ್ಯಕ್ತಿತ್ವ ಏನಿದೆ ಅಲ್ಲ, ಒಂದು ನೆಕ್ಸ್ಟ್ ಲೆವೆಲ್ಗೆ ಹೋಗುವಂಥದ್ದಾಗುತ್ತೆ. ಈ ವಾರ ಒಂದು ಪೀಠಿಕೆ ಕೂಡುವಂಥದ್ದಾಗತ್ತೆ. ಅಂದರೆ ನಿಮ್ಮ ಮಾತುಗಳಿಗೆ ಗೌರವ, ನಿಮ್ಮ ವ್ಯಕ್ತಿತ್ವಕ್ಕೆ ಗೌರವ, ಹಾಗೂ ನಿಮ್ಮ ಒಂದು ಇಡೀ ಕೆಲಸಕ್ಕೆ ಈ ಒಂದು ವಾರ ಗೌರವ, ಸನ್ಮಾನ ಎಲ್ಲವೂ ಸಿಗುವಂಥದ್ದಾಗತ್ತೆ. ಅದು ವೃತ್ತಿ ಬದುಕಿನಲ್ಲಾಗಿರ್ಬೋದು, ವ್ಯವಹಾರಿಕವಾಗಿ ಆಗಿರ್ಬೋದು, ರಾಜಕೀಯವಾಗಿ ಆಗಿರ್ಬೋದು, ಸಾಮಾಜಿಕವಾಗಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು. ಸೊ ಯಾವುದೇ ರಂಗದಲ್ಲಿ ಇದ್ದವರಿಗೂ ಈ ಒಂದು ವಾರ ಗೌರವ, ಸನ್ಮಾನ ಅಲ್ಪ ಪ್ರಮಾಣ ಇದ್ರೂ ಸಿಗುವಂಥದ್ದಾಗತ್ತೆ ಅಂತಲೂ ಹೇಳ್ಬೋದು. ಅದೇ ರೀತಿಯಾಗಿ ಈ ಒಂದು ವಾರದಲ್ಲಿ ಸ್ವಲ್ಪ ದೂರದ ಪ್ರಯಾಣ, ಹತ್ತಿರದ ಪ್ರಯಾಣ ಮತ್ತು ನಿಮ್ಮದೇ ಆದಂತಹ ಒಂದಿಷ್ಟು ವೈಯಕ್ತಿಕ ಕೆಲಸಗಳಿಗೆ ಪ್ರಯಾಣ ಸಂಭವ ಉಂಟು. ಸೊ ಈ ಒಂದು ಪ್ರಯಾಣದಲ್ಲಿ ಕೆಲವೊಂದಿಷ್ಟು ಗೊತ್ತಿಲ್ಲದ ವಿಷಯಗಳನ್ನು ಕಲಿತುಕೊಂಡು ಬರ್ತೀರಾ, ಅಥವಾ ಯಾವುದೋ ಒಂದು ಪುಣ್ಯಕ್ಷೇತ್ರಕ್ಕೆ ಹೋಗಿ ಆ ಒಂದು ಪುಣ್ಯಕ್ಷೇತ್ರದ ಫಲ ಒಂದಿಷ್ಟು ಏನಂತೀರ ಪಾಸಿಟಿವ್ ಶಕ್ತಿಯನ್ನು ಪಡೆದುಕೊಳ್ಳುವಂಥರಾಗ್ತೀರಾ ಅಂತಲೂ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ಕಳೆದ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳಿಂದ ತುಂಬ ತೊಂದರೆಯನ್ನು ನೀವು ತೆಗೆದುಕೊಂಡಿದ್ದೀರಾ. ತುಂಬ ವೈಯಕ್ತಿಕವಾಗಿ ಮೆಸೇಜ್ ಹಾಕ್ತಾ ಇದ್ದೀರಾ, ಗುರುಗಳೇ ನಿಮ್ಮ ಹೇಳಿದಂಗೆ ಒಂದಿಷ್ಟು ಯಾಕೋ ಈ ತಿಂಗಳಲ್ಲಿ ಡಿಸ್ಟರ್ಬೆನ್ಸ್ ಆಯಿತು ಅಕ್ಟೋಬರಲ್ಲಿ ಅಂತಲೂ ಹಾಕಿದ್ದೀರಾ. ಮೊನ್ನೆ ಮಾಸಿಕ ಫಲಾಫಲಗಳನ್ನು ತಿಳಿಸಿದಾಗ ನವೆಂಬರ್ ತುಂಬ ವೈಯಕ್ತಿಕವಾಗಿ ತಿಳಿಸಿದ್ದೀರಾ, ತುಂಬ ಸಂತೋಷ. ಒಂದು ಹೇಳೋದಿಷ್ಟೇ ಮಿಥುನ ರಾಶಿಯವರಿಗೆ, ಕಷ್ಟಗಳು ಎಲ್ಲರಿಗೂ ಬರುವಂಥದ್ದೇ. ಈ ಕಷ್ಟಗಳಿಗೆ ತಡೆ ಹಿಡೀಲಿಕ್ಕಾಗಲ್ಲ. ಬಟ್ ಏನಂದರೆ ಶಾಖದ ಪ್ರಮಾಣ ಕಡಿಮೆ ಮಾಡ್ಬೋದು. ಈಗ ನಾವು ಉದಾಹರಣೆ ಸುಮಾರು ಕೊಟ್ಟಿದ್ದೀವಿ, ಸ್ವತಃ ಬೀಳೋದಕ್ಕೂ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬೀಳೋದಕ್ಕೂ ವ್ಯತ್ಯಾಸ ಇದೆ. ಸ್ವತಃ ಬೀಳುವುದಾಗ ಒಂದು ಸ್ವಲ್ಪ ಎಚ್ಚರಿಕೆ ಅಂತ ಬೀಳ್ತೀವಿ, ಅಯ್ಯೋ ಬಿದ್ದರೆ ಗಾಯ ಆಗುತ್ತೆ, ರಕ್ತ ಬರುತ್ತೆ ಅಂತ. ಅನ್ಎಕ್ಸ್ಪೆಕ್ಟೆಡ್ ಬಿದ್ದಾಗ ಗೊತ್ತಾಗಲ್ಲ ಎಲ್ಲಿ ಏಟು ಬೀಳುತ್ತೆ, ಎಲ್ಲಿ ಗಾಯ ಆಗುತ್ತೆ, ಎಲ್ಲಿ ರಕ್ತ ಬರುತ್ತಂತೆ. ಸೊ ಈ ಸಮಸ್ಯೆಗಳು ಹೇಗಂದರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ನಾವು ಯಾವುದೂ welcome ಮಾಡ್ತಾ ಇಲ್ಲ, ಬಾಪ ನಾನು ನೋಡ್ಕೊಳ್ತೀನಿ ಅಂತ ಸಾಧ್ಯನೇ ಇಲ್ಲ.
ಆದರೆ ಇಲ್ಲಿ ಮಿಥುನ ರಾಶಿಯವ್ರದ್ದು ಹೇಗಿರುತ್ತಂದರೆ, ಸಮಸ್ಯೆಗಳು ಬಂದಾಗ ನೀವು ನರ್ವಸ್ ಆಗಿಬಿಡ್ತೀರ, ಅದೇ ಬಂದಿರೋದು ಬಾಧೆ. ಅಂದರೆ ಇಲ್ಲಿ ನೀವು ಅದಕ್ಕೆ ನೀವು ಕಂಫರ್ಟೇಬಲ್ ಆಗಿದ್ದೀರಾ, ನೀವು ಕಂಫರ್ಟೇಬಲ್ ಇಲ್ಲ ಅಂತಿಲ್ಲ ಅಥವಾ ಫಿಟ್ ಇಲ್ಲ ಅಂತ ಹೇಳ್ತಾ ಇಲ್ಲ, ಫಿಟ್ಟಾಗೇ ಇದ್ದೀರಾ. ಬಟ್ ಅದನ್ನು ಹ್ಯಾಂಡಲ್ ಮಾಡಬೇಕಾದ್ರೆ ಸ್ವಲ್ಪ ಭಯ ಯಾಕೋ ಆವರಿಸ್ಕೊಂಡಿತ್ತು ಕಳೆದ ಅಕ್ಟೋಬರಲ್ಲಿ. ಇದರಿಂದ ಏನಾಯಿತು, ಹಿಂಜರಿಕೆ ಸ್ವಭಾವ, ಅದನ್ನು ಧೈರ್ಯದಿಂದ ಕೂಡಿರೋದ್ರಿಂದ ಯಾವುದೇ ಕೆಲಸಗಳು ಮಾಡಲು ಮೂಡಿಲ್ಲದೆ ಇರುವಂಥದ್ದು, ಹಾಗೂ ಎಲ್ಲರ ಜೊತೆಗೆ ಬೆರೆದೇ ಇರುವಂತಹ ಕೆಲವು ವೈಯಕ್ತಿಕ ಆರ್ಥಿಕ ಸಮಸ್ಯೆಗಳು ಮತ್ತು ಕೌಟುಂಬಿಕ ಸಮಸ್ಯೆಗಳು, ವೈಯಕ್ತಿಕ ಸಮಸ್ಯೆಗಳು ಎಲ್ಲವೂ ಸೇರಿಕೊಂಡು ಅದೊಂದಿಷ್ಟು ಹೈಲೈಟ್ ಆಗಿ ಒಂದು ಸ್ವಲ್ಪ ಮಂಕು ಕವಿದ ಮೋಡ ಕವಿದ ವಾತಾವರಣ ಇಷ್ಟಷ್ಟೇ, ಬೇರೆ ಏನೂ ಆಗಿಲ್ಲ. ಬಟ್ ಈ ತಿಂಗಳಲ್ಲಿ ಚೆನ್ನಾಗಿದೆ. ದಯವಿಟ್ಟು ಈ ಒಂದು ಸಮಯವನ್ನು ವ್ಯರ್ಥ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಆದಷ್ಟು ಗ್ರಹಸ್ಥಿತಿಗಳು ನಿಮಗೆ ಅನುಕೂಲ ಇದೆ ಡಿಸೆಂಬರ್ ಮೂರನೇ ತಾರೀಕುವರೆಗೂ. ಸೊ ನೆನಪಿನಲ್ಲಿ ಇಟ್ಕೊಳ್ಳಿ, ಡಿಸೆಂಬರ್ ಮೂರರವರೆಗೂ ಮಿಥುನ ರಾಶಿಯವರಿಗೆ ತುಂಬ ಯೋಗಕರವಾದ ದಿನಗಳಿವೆ. ಹಾಗಾಗಿ ದಯವಿಟ್ಟು ಯಾವುದೇ ರೀತಿಯ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅನ್ವಾಂಟೆಡ್ ರೀತಿಯಲ್ಲಿ ಏನೂ ತೊಂದರೆಗಳನ್ನು ತೆಗೆದುಕೊಳ್ಳಲು ಹೋಗಬೇಡಿ. ನಿಮ್ಮ ಕೆಲಸ ಕಾರ್ಯಗಳಿಗೆ ಗೌರವ ಸಿಗಬೇಕಾದ್ರೆ ಒಂದಿಷ್ಟು ಮಾರ್ಗದರ್ಶನವನ್ನು ತಗೊಳ್ಳಿ. ನಿಮ್ಮ ಪರ್ಸ್ನಲ್ ಈಗೋಗಳನ್ನು ಒಂದಿಷ್ಟು ದಿನಗಳ ಕಾಲ ಗಂಟು ಮೂಟೆ ಕಟ್ಟಿ ಒಂದು ಕಡೆ ಇಟ್ಬಿಡಿ. ಇಲ್ಲದೇ ಇದ್ದರೆ ತೊಂದರೆ ನೀವಾಗೇ ತೆಗೆದುಕೊಳ್ಳುವಂಥದ್ದಾಗುತ್ತೆ. ದಯವಿಟ್ಟು ಒಂದಿಷ್ಟು ಮಾರ್ಗದರ್ಶನ ತೆಗೆದುಕೊಳ್ಳಿ. ನಿಮ್ಮ ಹಿತ ಯಾರಿದ್ದಾರೋ ಅವ್ರ ಹತ್ರ ಮಾತಾಡಿ, ಇಲ್ಲ ಇದು ಮಾಡೋಣ ಅಂದ್ಕೊಂಡಿದ್ದೀನಿ, ಹೇಗೆ ಹಾಗೆ ಹೀಗೆ, ಅಥವಾ ಅದರಲ್ಲಿ ಪ್ರಾವೀಣ್ಯತೆ ಇರೋರ ಹತ್ರ ಮಾತಾಡಿ. ಇದರಿಂದ ಏನಾಗುತ್ತಂದರೆ ನಿಮಗೆ ಆ ಒಂದು ಭಯ ಏನಿದೆ, ಅಳುಕುತನ ಏನಿದೆ ಅದು ದೂರ ಆಗುತ್ತೆ ಅಂತ ಹೇಳ್ಬೋದು. ಇರಲಿ, ಇದಿಷ್ಟೆಲ್ಲ ವಿಷಯ ಯಾಕೆ ಮಿಥುನ ರಾಶಿಯವರಿಗೆ ಪ್ರಿಯಾರಿಟಿ ಕೊಡ್ತೀವಿ ಅಂದರೆ, ತೊಂದರೆಗೆ ನೀವೇ ಜಾಸ್ತಿ ಸಿಕ್ಕಾಕೊಂಡು ನರ್ವಸ್ ಆಗೋದು. ಅದಕ್ಕಾಗಿ ಆಗಬೇಡಿ, ನರ್ವಸ್ ಏನು ಆಗುವಂಥದ್ದು ಅವಕಾಶ ಕೊಡಲೇಬೇಡಿ, ಆಗಲೂಬಾರದು. ಆಗಿರೋದು ಗತಂ ಗತಃ, ಆಗೋಗಿರೋದು ಬಿಟ್ಬಿಡಿ. ಮುಂದೆ ಈ ನವೆಂಬರ್ ತಿಂಗಳಲ್ಲಿ ತುಂಬ ಆ್ಯಕ್ಟಿವ್ ಆಗಿರಿ, ಹೈಪರ್ ರೀತಿಯಲ್ಲಿ ಆ್ಯಕ್ಟಿವ್ ಆಗಿರಿ, ಯಾವುದಕ್ಕೂ ಅಳುಕ್ಲಿಕ್ಕೆ ಹೋಗಬೇಡಿ. ತಪ್ಪು ಮಾಡಿದರೆ ಶರಣಾಗತಿಯಾಗಿ ಹೋಗಿ ಸಾರಿ ಕೇಳಿ, ಅವನ ಶತ್ರುನೇ ಇದ್ದರೂ ಸಾರಿ ಕೇಳಿ. ಇದರಿಂದ ಏನಾಗುತ್ತಂದರೆ ನಿಮ್ಮ ನಿಮ್ಮಲ್ಲಿ ಬಾಂಧವ್ಯ ಚೆನ್ನಾಗಿ ಮೂಡಿ ಬರುವಂಥದ್ದಾಗತ್ತೆ ಅಂತ ಹೇಳ್ಬೋದು. ಇನ್ನು ಉಳಿದ ವಿಷಯ ಬರೋದಾದರೆ, ನಿಮಗೆ ಈ ಒಂದು ವಾರ ಹೆಚ್ಚು ಕಡಿಮೆ ಆರ್ಥಿಕವಾಗಿ ಬಲಿಷ್ಠರಾಗ್ತೀರಾ, ಕೆಲವೊಂದಿಷ್ಟು ಬದಲಾವಣೆಯನ್ನು ಮಾಡ್ಕೊಳ್ತೀರಾ, ಆರ್ಥಿಕ ಆರ್ಥಿಕದಲ್ಲಿ ಉಳಿತಾಯ ಯೋಜನೆಯನ್ನು ಪ್ರಾರಂಭ ಈ ತಿಂಗಳಿಂದ ಮಾಡುವಂಥವ್ರಾಗ್ತೀರಾ. ಎಷ್ಟೇ ಖರ್ಚಿದ್ರೂ ಒಂದಲ್ಲ ಒಂದು ಹತ್ತು ರೂಪಾಯಿ ಆದರೂ ಉಳಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರಾ, ಅದು ತುಂಬ ಸಂತೋಷ ವಿಷಯ. ಇನ್ನು ಮಾತೆಯರ ಬಗ್ಗೆ, ಮಹಿಳೆಯರ ಬಗ್ಗೆ ಹೇಳೋದಾದರೆ, ಈ ಒಂದು ವಾರ ನಿಮ್ಮ ಒಂದು ಕನಸಿನ ಮನೆ, ಕನಸಿನ ಗಾಡಿ, ಕನಸಿನ ಬಂಗಾರ, ಕನಸಿನ ಬೆಳ್ಳಿ ಅಥವಾ ಕನಸಿನ ವಸ್ತುಗಳು, ಏನು ನಿಮ್ಮ ಕನಸು ಇತ್ತೋ ಅದು ಈ ವಾರ ಈಡೇರುವಂಥದ್ದಾಗತ್ತೆ. ಅದು ನಿಮ್ಮ ಹತ್ತಿರಕ್ಕೆ ಬಂದು ತಲುಪುವಂಥದ್ದಾಗತ್ತೆ. ಅಂದರೆ ಒಂದು ಬೆಲೆ ಬಾಳುವ ಮೊಬೈಲ್ ಆಗ್ಬೋದು, ಟಿ ವಿ ಆಗ್ಬೋದು, ಫ್ರಿಡ್ಜ್ ಆಗ್ಬೋದು, ಪೀಠೋಪಕರಣ ಆಗ್ಬೋದು, ಏನು ನಿಮ್ಮ ಕನಸು ಹೇಳ್ತಾ ಇತ್ತೋ ಆ ಕನಸು ರೀಫಿಲ್ ಆಗುವಂಥದ್ದಾಗುತ್ತೆ ಮಹಿಳೆಯರಿಗೆ ಅಂತಲೇ ಹೇಳ್ಬೋದು. ಇನ್ನು ಗುರು ಹಿರಿಯರಿಗೆ, ಅಂದರೆ ಹಿರಿಯರು ಮನೆಯಲ್ಲಿ ಯಾರು ಇದ್ದಾರೋ ಅವರಿಗೆ ಒಂದಿಷ್ಟು ಆರೋಗ್ಯ ಸುಧಾರಣೆ ಆಗುವಂಥದ್ದಾಗುತ್ತೆ. ನಿಮ್ಮ ಒಂದು ವೈಯಕ್ತಿಕ ಏನು ಆರೋಗ್ಯದಲ್ಲಿ ಏರುಪೇರು ಆಗಿತ್ತು ಕಳೆದ ಅಕ್ಟೋಬರ್ ತಿಂಗಳಲ್ಲಿ, ಈ ಒಂದು ನವೆಂಬರ್ ಮೊದಲನೇ ವಾರದಲ್ಲಿ ಸುಧಾರಣೆ ಹಾದಿ ಹಿಡಿತಾ ಬರುತ್ತೆ. ಇನ್ನು ಸಿನಿ ರಂಗ, ಕ್ರೀಡಾ ರಂಗದಲ್ಲಿರ್ತಕ್ಕಂಥವ್ರಿಗೆ ಅವಕಾಶಗಳು ತುಂಬ ಬರುವಂಥದ್ದಾಗತ್ತೆ. ತುಂಬ ಬ್ಯುಸಿ ಶೆಡ್ಯೂಲು ಈ ಒಂದು ವಾರದಿಂದ ನಿಮಗೆ ಪ್ರಾರಂಭ ಆಗುತ್ತೆ. ವಿದ್ಯಾರ್ಥಿಗಳಿಗೆ ಓದುವ ಒಂದು ಕಲಿಕೆಯ ವಾತಾವರಣ ತುಂಬ ಚೆನ್ನಾಗಿ ಕೂಡಿ ಬರುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಈ ಒಂದು ವಾರ ನಿಮ್ಮ ಒಂದು ಕೆಲಸಕ್ಕೆ ತುಂಬ ಮೆಚ್ಚುಗೆಯನ್ನು ನಿಮ್ಮ ಊರಿನವರಾಗಿರ್ಬೋದು, ನಿಮ್ಮ ಸ್ನೇಹಿತರಾಗಿರ್ಬೋದು, ಬಂಧುಗಳಾಗಿರ್ಬೋದು ಮೆಚ್ಚುಗೆ ವ್ಯಕ್ತವನ್ನು ಪಡಿಸುವಂಥವ್ರಾಗ್ತಾರೆ. ಸೊ ಓವರಾಲ್ ಆಗಿ ತುಂಬ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ಯಾವುದೇ ರೀತಿ ಅಧೈರ್ಯ ಮಾತ್ರ ಇರಬಾರ್ದು. ಏನೇ ಇದ್ರೂ ವೈಯಕ್ತಿಕವಾಗಿ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ಸಾಧ್ಯವಾದರೆ ನಿಮಗೆ ಉತ್ತರಿಸಲು ನಾನು ಸ ಇಚ್ಛೆ ಪಡಿಸ್ತೀನಿ. ಬಟ್ ತುಂಬ ತೀರಾ ವೈಯಕ್ತಿಕವಾಗಿ ಹೋಗಬೇಡಿ. ತುಂಬ ವೈಯಕ್ತಿಕ ಆದರೆ ಜಾತಕ ನೋಡಲೇಬೇಕಾಗತ್ತೆ. ಜಾತಕದ ಅನುಗುಣವಾಗಿ ನಾವು ಪರಿಹಾರಗಳನ್ನು ಹೇಳಬೇಕಾಗತ್ತೆ. ತುಂಬ ಸಾಮೂಹಿಕವಾಗಿ ಆರ್ಥಿಕ ಸಮಸ್ಯೆ, ಕ ಏನಂತೀರ, ಕೆಲಸದ ಸಮಸ್ಯೆ ಅಥವಾ ಇನ್ನಿತರ ಏನಾದರೂ ಇತ್ತಂದ್ರೆ ಮಾತ್ರ ಕೇಳ್ಕೊಳ್ಳಿ. ತುಂಬ ವೈಯಕ್ತಿಕ ಆಸ್ತಿಯ ವಿಚಾರ, ಗಂಡ ಹೆಂಡತಿ ದಾಂಪತ್ಯದ ವಿರಸ ಅಥವಾ ಇನ್ನಿತರ ವೈಯಕ್ತಿಕ ಬದುಕಿನ ಬಗ್ಗೆ ಅದೆಲ್ಲ ಬೇಡಬೇಡಿ. ಹಾಗೂ ಕಮೆಂಟ್ಸ್ನಲ್ಲಿ ದಯವಿಟ್ಟು date of birth, time, place ಹಾಕಲು ಹೋಗಬೇಡಿ. ಇದರಿಂದ ನಿಮಗೆ ಮೋಸಕ್ಕೆ ಒಳಗಾಗ್ಬೋದು. ಬೇರೆಯವರು ಗುರೂಜಿ ಅಂತ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಒಂದು ಇಬ್ಬರು ಮೂರು ಜನ ಆಲ್ರೆಡಿ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ, ನಮ್ಮ ಹೆಸರು ಹೇಳಿ ಅವರಿಗೆ ಮೋಸ ಮಾಡಿದುಂಟು. ಹೀಗಾಗಿ ದಯವಿಟ್ಟು ಅದಕ್ಕೆ ಹೇಳ್ತಾ ಇರೋದು ನಿಮಗೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ date of birth, time, place ಯಾವುದು ಹಾಕಬೇಡಿ. ನಿಮ್ಮ ನಾವು ಏನು ತಿಳಿಸಿದೀವೋ ಅದಕ್ಕೆ ನಿಮ್ಮ ಒಂದು ಸ್ಪಷ್ಟ ಉತ್ತರ ಎಸ್ ಆರ್ ನೋ, ಅಥವಾ ಚೆನ್ನಾಗಿದೆಯಾ ಚೆನ್ನಾಗಿಲ್ವೋ, ಅಥವಾ ನೀವು ಹೇಳಿರೋದು ಸರಿ ಇಲ್ಲ, ಅಥವಾ ಹೀಗಿರಬೇಕಾಗಿತ್ತು, ಏನು ನಿಮಗೆ ಅನಿಸುತ್ತೋ ಅದನ್ನು ಹಾಕಿ. ಆದರೆ ತುಂಬ ತೀರಾ ವೈಯಕ್ತಿಕ ಸಮಸ್ಯೆಗಳು ನಿಮ್ಮ date of birth, time, place ದಯವಿಟ್ಟು ಹಾಕಬೇಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಇನ್ನು ಪರಿಹಾರದ ವಿಷಯಕ್ಕೆ ಬರೋದಾದರೆ ಮಿಥುನ ರಾಶಿಯವರಿಗೆ ಈ ವಾರ ನೀವು ಆದಷ್ಟು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಈ ಒಂದು ತಿಂಗಳಲ್ಲೇ ಸುಬ್ರಹ್ಮಣ್ಯ ಷಷ್ಠಿ ಬರುವಂಥದ್ದಾಗಿದೆ. ಸೊ ಯಾರೆಲ್ಲ ಸರ್ಪದೋಷ ಏನಾದರೂ ಮಿಥುನ ರಾಶಿಯವರಿಗಿದ್ದರೆ ಈ ಮಂಗಳವಾರದಿಂದ ನಿತ್ಯ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಬನ್ನಿ.
ಎಂಟು ಪ್ರದಕ್ಷಿಣೆ ಹಾಕಿ. ಅಷ್ಟ ಪ್ರದಕ್ಷಿಣ ಅಂದರೆ ತುಂಬ ಈ ಸುಬ್ರಹ್ಮಣ್ಯ ಸ್ವಾಮಿಗೆ ಅಷ್ಟ ಪ್ರದಕ್ಷಿಣ ಅಂದರೆ ಎಂಟು ಪ್ರದಕ್ಷಿಣೆ ಹಾಕಿದರೆ ನಿಮಗೆ ಒಂದಿಷ್ಟು ಲಾಭ ಸಿಗುವಂಥದ್ದಾಗುತ್ತೆ ಈ ಸರ್ಪದೋಷ ಇರುವಂಥವ್ರಿಗೆ. ಹಾಗಾಗಿ ಈ ಒಂದು ದಿನ ಅಂದರೆ ಮಂಗಳವಾರ ದಿನದಿಂದ ಸುಬ್ರಹ್ಮಣ್ಯ ಷಷ್ಠಿ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಈ ಸುಬ್ರಹ್ಮಣ್ಯ ಷಷ್ಠಿ, ಕಾರ್ತಿಕ ಮಾಸ ಉಳಿದಂತಹ ಒಂದಿಷ್ಟು ವಿಶೇಷಗಳು ಹಾಗೂ ಬರ್ತಕ್ಕಂಥ ಮಾರ್ಗಶಿರ ಮಾಸದ ವಿಶೇಷಗಳು ಅವೆಲ್ಲವುಗಳನ್ನು ಸೇರಿ ಮಿಥುನ ರಾಶಿಯವರು ಏನು ಮಾಡಬೇಕು ಎಂಬುದನ್ನು ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗ ಸಾಧ್ಯವಾದಷ್ಟು ಮಂಗಳವಾರ ದಿನದಿಂದ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಕ್ಷೀರಾಭಿಷೇಕ ಮಾಡಿಸಿ. ಸೊ ಇದರಿಂದ ನಿಮ್ಮ ಕಷ್ಟಗಳು, ಆರ್ಥಿಕ ಸಮಸ್ಯೆ, ವೈಯಕ್ತಿಕ ಸಮಸ್ಯೆ, ದಾಂಪತ್ಯದ ಸಮಸ್ಯೆ, ಏನೇ ಸಮಸ್ಯೆ ಇದ್ದರೂ ಕಡಿಮೆ ಆಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಅದೇ ರೀತಿ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಿ ಇನ್ನೂ ಹೆಚ್ಚಿನ ಒಂದು ಆಯುರ ಆರೋಗ್ಯ ಭಾಗ್ಯ ನಿಮಗೆ ಸಿಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮಿಥುನ ರಾಶಿಯವರ ಈ ವಾರದ ಭವಿಷ್ಯ. ಈ ಒಂದು ಭವಿಷ್ಯ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಬಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಹೆಚ್ಚಿನ ಒಂದು ಧಾರ್ಮಿಕ ವಿಷಯಗಳನ್ನು ನೀವು ತಿಳಿದುಕೊಳ್ಳಬಹುದು ಅಂತ ಹೇಳ್ತಾ ಈ ವಿಷಯ ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್, ಸರ್ವೇ ಜನಃ ಸುಖಿನೋ ಭವಂತು.